ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಸಾಯಿಯ ಹೆಸರಿನಲ್ಲಿ ಯಾರ ಮನೆಯಲ್ಲಿ ದಿನನಿತ್ಯ ದೀಪವನ್ನು ಬೆಳಗಿಸುತ್ತೀವೋ ಅವರ ಮನೆಯಲ್ಲಿ ಯಾವತ್ತೂ ಎಂದಿಗೂ ಕತ್ತಲೆಯಿಂದ ಕೂಡಿರಲು ಸಾಧ್ಯವಿಲ್ಲ. ಬೆಳಕಿನ ರೂಪದಲ್ಲಿ ಬಾಬಾ ಗುರುವಾಗಿ ಸದಾ ನಮ್ಮ ಜೊತೆಯಲ್ಲೇ ಇರುತ್ತಾರೆ. ನಮ್ಮ ಕತ್ತಲೆಯನ್ನು ಕಳೆದು ಅಂಧಕಾರವನ್ನು ದೂರ ಮಾಡಿ ಸದಾ ನಮ್ಮ ಮನೆಯನ್ನ ಮನವನ್ನ ಬೆಳಗುತ್ತಲೇ ಇರುತ್ತಾರೆ. ದಿನನಿತ್ಯ ಬೆಳಗ್ಗೆ ಅಥವಾ ಸಂಜೆ ಅಥವಾ ಮಲಗುವಾಗ ಪರಿಹರಿಸು ಎಂದು ನಿಮ್ಮ ಮನದಲ್ಲಿ ಶ್ರದ್ಧೆಯಿಂದ ಪ್ರಾರ್ಥಿಸುತ್ತಾ ಬಾಬಾರ ಎದುರಿಗೆ ಕುಳಿತು ನಿಮ್ಮ ಮನದ ನೋವು ಸಂಕಟ ಎಲ್ಲ ಈ ಹನ್ನೊಂದು ಮಂತ್ರವನ್ನು ಜಪಿಸಿದ್ದೇ ಆದಲ್ಲಿ ದಿನ ದಿನಕ್ಕೆ ಒಂದೊಂದೇ ಆಗಿ ನಿಮ್ಮ ಸಮಸ್ಯೆಗಳು ದೂರವಾಗುತ್ತಾ ಬರುತ್ತವೆ. ಹಾಗೂ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಬಾಬಾ ತೋರಿಸುತ್ತಾರೆ. ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಮುಂದೆ ಸಾಗಲು ಬಯಸುತ್ತಾರೆ. ಇದಕ್ಕಾಗಿ ಶ್ರಮವನ್ನು ದಿನನಿತ್ಯ ಪಡುತ್ತಾರೆ, ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಆದರೂ ಬಡತನ ದಾರಿದ್ರ್ಯತೆಯಲ್ಲೇ ಮುಳುಗಿರುತ್ತಾರೆ. ಅತ್ಯುತ್ತಮ ಶ್ರೀಮಂತರಾಗಲು ನಾವು ಬಯಸಿದರೂ ಕೂಡ ಸುಖ, ಶಾಂತಿ, ಆರೋಗ್ಯದಿಂದ ಬದುಕಲು ಇಷ್ಟಪಡುತ್ತೇವೆ. ಹಾಗಾದರೆ ಸ್ನೇಹಿತರೆ, ನಾವು ಮನೆಯಲ್ಲೂ ಕೂಡ ಈ ಚಿಕ್ಕ ಪುಟ್ಟ ಕೆಲಸಗಳ ಕಡೆ ನಾವು ಗಮನ ಕೊಡಬೇಕು. ಇದು ಕೂಡ ನಮ್ಮ ಮನೆಯಲ್ಲಿ ದಾರಿದ್ರ್ಯಕ್ಕೆ ಮತ್ತೆ ಕಿರಿಕಿರಿಗೆ ಸದಾ ಕಾರಣವಾಗಿರುತ್ತದೆ. ಹಾಗಾಗಿ ದೇವರ ನಾಮದ ಜೊತೆ ಮಂತ್ರದ ಉಚ್ಚಾರಣೆಯೂ ಕೂಡ ಮನೆ ಮತ್ತು ಮನದಲ್ಲಿ ಸಕಾರಾತ್ಮಕ ಊರ್ಜೆಗಳನ್ನು ತರಬೇಕೆಂದರೆ ಮೊದಲು ನಾವು ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳನ್ನು ನಾವು ತಿದ್ದಿಕೊಳ್ಳಬೇಕು. ನಾವು ರಾತ್ರಿ ಊಟ ಮಾಡಿದ ಎಂಜಲು ಪಾತ್ರೆಗಳನ್ನು ನಾವು ಯಾವುದೇ ಕಾರಣಕ್ಕೂ ಅಡಿಗೆ ಮನೆಯಲ್ಲಿ ತೊಳೆಯದೆ ಇಡಬಾರದು. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಅಂಗಳಕ್ಕೆ ಎದ್ದ ಕಸವನ್ನು ಹೊಡೆದು ನಾವು ಅಂಗಳಕ್ಕೆ ನೀರು ಹಾಕಿ ರಂಗೋಲಿಯನ್ನು ಬಿಡಬೇಕು. ಹಾಗೂ ಪ್ರತಿನಿತ್ಯ ಮನೆಯಲ್ಲಿ ನಾವು ದೇವರ ಹೆಸರಿನಲ್ಲಿ ದೀಪವನ್ನು ಬೆಳಗುತ್ತಲೇ ಇರಬೇಕು. ಇದು ನಮ್ಮ ಮನೆಯ ಮನದ ಅಂಧಕಾರವನ್ನ, ದಾರಿದ್ರ್ಯವನ್ನ, ನಕಾರಾತ್ಮಕ ಊರ್ಜೆಗಳನ್ನ ದೂರ ಮಾಡುತ್ತದೆ. ಹಾಗೂ ಸದಾಕಾಲ ಮನೆಯಲ್ಲಿ ಒಳ್ಳೆಯ ಆಲೋಚನೆಯನ್ನೇ ಮಾಡಬೇಕು, ಒಳ್ಳೆಯ ಮಾತುಗಳನ್ನೇ ಆಡಬೇಕು. ಮನೆಯಲ್ಲಿ ಒಬ್ಬರಿಗೆ ಒಬ್ಬರು ವಾದ ಮಾಡಿಕೊಳ್ಳಬಾರದು, ಅವಾಚ್ಯ ಶಬ್ದಗಳಿಂದ ಬೈದುಕೊಳ್ಳಬಾರದು. ಹಾಗೂ ಸದಾಕಾಲ ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಹಾಗೂ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬಲೆಗಳನ್ನು ಕಟ್ಟಲು ಬಿಡಬಾರದು. ಹಾಗೂ ಮನೆಯ ಅಕ್ಕಪಕ್ಕ ಖಾಲಿ ಜಾಗವನ್ನ ನೀವು ಸ್ವಚ್ಛತೆಯಿಂದ ಕೂಡಿರುವಂತೆ ಮಾಡಬೇಕು.
ಸ್ನೇಹಿತರೆ, ನೀವು ಬಾಬಾರನ್ನ ಪ್ರಾರ್ಥಿಸುವ ಮುಂಚೆ ನಿಮ್ಮ ಮನಸ್ಸಲ್ಲಿ ಇರುವ ಸಂಕಷ್ಟ, ನೋವು ಎಲ್ಲವನ್ನು ಬಾಬಾ ಹತ್ತಿರ ಹೇಳಿಕೊಳ್ಳಿ. ನಂತರ ನೀವು ಈ ಮಂತ್ರವನ್ನ ಜಪಿಸುತ್ತಾ ಬನ್ನಿ. ದಿನನಿತ್ಯ ಬಾಬಾ ಅವರ ಮುಂದೆ ಎರಡು ದೀಪವನ್ನು ಬೆಳಗುತ್ತಾ ಬನ್ನಿ. ನಿಮ್ಮ ಸಂಕಲ್ಪ ಪೂರ್ವಕವಾದ ನಿಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡು ಆದಷ್ಟು ಬೇಗ ಈ ಸಮಸ್ಯೆಗಳಿಂದ ಪರಿಹಾರ ಕೊಡಿಸು ಬಾಬಾ ಎಂದು ನೀವು ದಿನನಿತ್ಯ ಪ್ರಾರ್ಥನೆ ಮೂಲಕ ನಿಮ್ಮ ಪ್ರಾರ್ಥನೆಯನ್ನ, ನಿಮ್ಮ ಮನಸ್ಸಿನ ಸಮಸ್ಯೆಯನ್ನ, ನಿಮ್ಮ ಮನಸ್ಸಿನ ನೋವುಗಳನ್ನ ಬಾಬಾರವರಿಗೆ ತಿಳಿಸುತ್ತಾ ಬಂದರೆ ನಿಮ್ಮ ನೋವು ಸಮಸ್ಯೆಯೆಲ್ಲ ಬಾಬಾ ಅವರು ನಿವಾರಿಸುತ್ತಾ ಬರುತ್ತಾರೆ. ಖಂಡಿತವಾಗಿಯೂ ಗುರುವಿನಲ್ಲಿ ಇಟ್ಟ ಮೊರೆಯು ಫಲ ಕೊಡದೆ ಇರಲಾರದು ಸ್ನೇಹಿತರೆ. ಬಾಬಾರವರ ಮಹಿಮೆ ಅಪಾರ, ಪವಾಡ ಅತ್ಯುತ್ತಮವಾದ ಫಲವನ್ನೇ ಕೊಡುತ್ತದೆ. ಹಾಗಾಗಿ ನೀವು ಬಾಬಾರಲ್ಲಿ ಅತ್ಯುತ್ತಮವಾದ ನಂಬಿಕೆ ವಿಶ್ವಾಸವನ್ನು ಹೊಂದಿ ಶ್ರದ್ಧಾಪೂರ್ವಕವಾದ ಭಾವನೆಯನ್ನ ಮೂಡಿಸಿಕೊಂಡು ದಿನನಿತ್ಯ ನೀವು ಪ್ರಾರ್ಥಿಸುತ್ತಾ ಬಂದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತದೆ. ಈ ಅದ್ಭುತವಾದ ಹನ್ನೊಂದು ನಾಮಗಳನ್ನ, ಮಂತ್ರಗಳನ್ನ ದಿನನಿತ್ಯ ಮಲಗುವಾಗ, ಹೇಳುವಾಗ, ಹಾಗೆ ನಿಮಗೆ ಸಮಯ ಸಿಕ್ಕಾಗಲೆಲ್ಲ ಹೇಳಿಕೊಂಡರೆ ಬಾಬಾ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತಾರೆ. ನಾವೀಗ ಮಂತ್ರಗಳನ್ನ ತಿಳಿಯೋಣ ಬನ್ನಿ ಸ್ನೇಹಿತರೆ. ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ವೃದ್ಧಿಸಿದ್ಧಿದಾಯ ನಮಃ. ಓಂ ಮಾರ್ಗಬಂಧುವೇ ನಮಃ. ಓಂ ಆಪತ್ ಬಾಂಧವಾಯ ನಮಃ. ಓಂ ಜ್ಞಾನ ಸ್ವರೂಪಿಣೇ ನಮಃ. ಓಂ ಕರ್ಮಧ್ವಂಸಿನೇ ನಮಃ. ಓಂ ಸಮಾಧಿ ದೇವಾಯ ನಮಃ. ಓಂ ಸರ್ವಭೀಷ್ಟಪ್ರದಾಯ ನಮಃ. ಓಂ ಸತ್ಯತತ್ವಬೋಧಕಾಯ ನಮಃ. ಓಂ ಪರಬ್ರಹ್ಮಣೇ ನಮಃ. ಓಂ ಭಕ್ತಿಶಕ್ತಿ ಪ್ರದಾಯ ನಮಃ. ಈ ರೀತಿ ಈ ನಾಮಗಳನ್ನ ನೀವು ದಿನನಿತ್ಯ ಜಪಿಸುತ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಬಾಬಾ ಪರಿಹಾರವನ್ನು ಕೊಡುತ್ತಾರೆ. ಬಾಬಾ ನುಡಿದಂತೆ ನಡೆಯುವ ಕಲ್ಪತರು ಆಗಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು. ಓಂ ಸಾಯಿರಾಮ್.